ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome to Radhika K3 Vlogs. ನಾನಿವತ್ತು ಒಂದು ಹಲಸಿನಕಾಯಿ ಗುಜ್ಜೆದು ಒಂದು ಸುಕ್ಕೆ ಮಾಡ್ತಾಯಿದ್ದೇನೆ. ಸುಕ್ಕ ಅಂತಾರಲ್ಲ ಅದು, ಅದನ್ನು ಹೇಗೆ ಮಾಡ್ತಿದ್ದೀನಿ ನೋಡಿ. ಮೊದಲು ಹಲಸಿನಕಾಯಿ ನಿಮಗೆ ಗೊತ್ತೇ ಇರ್ತದೆ ಹೀಗಿರುತ್ತಲ್ವ, ಅದನ್ನು ನಾನು ಕಟ್ ಮಾಡಿ ಅದರ ಸಿಪ್ಪೆಯನ್ನು ಎಲ್ಲ ತೆಗೆದು ಚೆನ್ನಾಗಿ ಹೀಗೆ ಪೀಸ್ ಪೀಸ್ ಮಾಡಿ, ಸಿಪ್ಪೆ ಮತ್ತು ಅದರ ಮಧ್ಯದಲ್ಲಿ ಒಂದು ಇದ್ರಾಗಿರುತ್ತೆ ನೋಡಿ, ಅದನ್ನು ಸಹ ನಾನು ತೆಗೆದು ಸಣ್ಣ ಸಣ್ಣ ಹೀಗೆ ಹೆಚ್ಕೊಳ್ತಾ ಇದ್ದೀನಿ. ಹೆಚ್ಚಿ ಹಲಸಿನಕಾಯಿ ಅನ್ನ ಯಾವಾಗಲೂ ಹೀಗೆ ಗುಜ್ಜೆಯನ್ನು ಹೆಚ್ಚಿ ನೀರಲ್ಲಿ ಹಾಕಿ ಬಿಡಬೇಕು. ಹೀಗೆ ನಾನು ಹೆಚ್ಚಿ ಇದನ್ನು ನಾನು ನೀರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಟೇಸ್ಟ್ ಇರುತ್ತೆ. ಎಲ್ರಿಗೂ ತುಂಬ ರಾ ಜಾಕ್ ಫ್ರೂಟು ಅಥವಾ ಹಲಸಿನಕಾಯಿ ಅಂತೀವಲ್ಲ, ಅದು ಎಲ್ರಿಗೂ ಸಾಧಾರಣ ಇಷ್ಟ ಇರುತ್ತೆ. ಇದನ್ನೆಲ್ಲ ಹೆಚ್ಚಿ ನಾನು ನೀರಿಗೆ ಹಾಕಿದ್ದೀನಿ. ನೀರಿಗೆ ಹಾಕಿ ಈಗ ನಾನೊಂದು ಕುಕ್ಕರಲ್ಲಿ ಹಾಕಿ ಇದನ್ನು ಬೇಯಿಸ್ತಾ ಇದ್ದೀನಿ. ನೀರಿಂದ ತೆಗೆದು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ ಬೇಯುವಾಗಲೇ. ಆಮೇಲೆ ಮಸಾಲೆ ಹಾಕಿದ ಮೇಲೆ ಮತ್ತೆ ಉಪ್ಪು ನೋಡಿ ಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಈಗ ನಾನು ಇದಕ್ಕೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಒಂದು ವಿಸಲ್ ಬಂದರೂ ಸಾಕು. ಕೆಲವು ಹಲಸಿನಕಾಯಿ ಬೇಗ ಬೇಯುತ್ತೆ, ಕೆಲವು 2 ವಿಸಲ್ವರೆಗೆ ಬೇಯಿಸಬೇಕು. ಹಾಗೆ ನೋಡ್ಕೊಂಡು ಬೇಯಿಸಿ. ಈಗ ಮಸಾಲೆಗೆ ಫ್ರೆಶ್ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಒಣಮೆಣಸಿನ್ಕಾಯಿ ರೋಸ್ಟ್ ಮಾಡಿದ್ದು, ಮತ್ತು ಒಂದು ಸ್ವಲ್ಪ ಹುಣಸೆ ಹುಳಿ ಇಷ್ಟೇ ಹಾಕಲಿಕ್ಕೆ ಇದಕ್ಕೆ ಹಾಕಬೇಕು ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ. ಈಗ ನಾನು ಇಲ್ಲಿ ಒಂದು 10 ಪಾಟ್ಸಷ್ಟು 10 ಬೆಳ್ಳುಳ್ಳಿ ಹೆಸರುಗಳನ್ನ ತೊಗೊಂಡು ಅದನ್ನು ಚೆನ್ನಾಗಿ ಹೀಗೆ ಒಗ್ಗರಣೆಗೆ ಹಾಕಲಿಕ್ಕೋಸ್ಕರ ಹೀಗೆ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ, ಕುಟ್ಟಿ ಇಟ್ಕೊಳ್ತಾ ಇದ್ದೀನಿ. ಈಗ ನೀವು ಯಾವ ಪಾತ್ರದಲ್ಲಿ ಪಲ್ಯ ಮಾಡ್ತೀರೋ ಆ ಪಾತ್ರಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಯಾವ ಎಣ್ಣೆನೂ ಹಾಕಿ, ನಾನಿಲ್ಲಿ ಆಲಿವ್ ಆಯಿಲ್ ಹಾಕ್ತಾಯಿದ್ದೇನೆ. ಎಣ್ಣೆ ಹಾಕಿ ಅದು ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ನಾವು ಜಜ್ಜಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ತುಂಬ ಹಾಕಬೇಕು. 10-12 ಪಾಟ್ಸ್, 10-12 ಎಸಳು ಬೆಳ್ಳುಳ್ಳಿನ ಹಾಕಿದ್ದೀನಿ ನಾನಿಲ್ಲಿ. ಒಗ್ಗರಣೆಗೆ ಖಾಲಿ ಬೆಳ್ಳುಳ್ಳಿ ಮಾತ್ರ ಹಾಕೋಕ್ಕೆ, ಬೇರೇನು ಹಾಕಬಾರ್ದು. ಇದೀಗ ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೆ ಬೆಳ್ಳುಳ್ಳಿಯನ್ನು ಹುರಿರಿ. ನೋಡಿ, ಆಲ್ಮೋಸ್ಟ್ ಹೀಗೆ ಲೈಟ್ ಬ್ರೌನ್ ಆಯಿತು. ಗ್ಯಾಸ್ ಸ್ವಲ್ಪ ಲೋ ಮಾಡಿ ಇಟ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಹಾಕಬೇಕು. ಇದು ಸ್ವಲ್ಪ ಬ್ರೌನ್ ಆದಮೇಲೆ ನೋಡಿ, ಮಸಾಲೆನ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೇಕು, ನುಣ್ಣಗಾಗಬಾರ್ದು. ನೋಡಿ, ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಈಗ ಇದಕ್ಕೆ ಹಾಕ್ತಿದ್ದೀನಿ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಘಮ ಅಂತ ಪರಿಮಳ ಬರ್ತಾಯಿದೆ. ಇದು ತುಂಬ ಚೆಂದಾಗತ್ತೆ ಈ ಥರ ಕರಿ ಮಾಡಿ ನೋಡಿ ನೀವು. ಮತ್ತು ನೀವೆಲ್ಲ ಹಲಸಿನಕಾಯಿಂದ ಏನೇನು ಮಾಡ್ತೀರಿ ನನಗೂ ತಿಳಿಸಿ, ನಾನು ಎಲ್ಲ ಟ್ರೈ ಮಾಡ್ತೀನಿ. ನೋಡಿ, ಈಗ ಇದಕ್ಕೆ ನಾನು ಮಸಾಲೆ ಹಾಕಿದೆ ಅಲ್ಲ, ಈಗ ಸ್ವಲ್ಪ ಅದಕ್ಕೆ ಹಳದಿ ಪುಡಿ ಹಾಕಬೇಕು. ಹಳದಿ ಹಾಕ್ತಾಯಿದ್ದೀನಿ, ಹಳದಿ ಹುಡಿನ.
ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದರೆ ಸಾಕು. ಅದು ಹಾಕಿ ಈಗ ಮತ್ತೆ ಇದು ಹಲಸಿನಕಾಯಿ ನಾನು ಕುಕ್ಕರಲ್ಲಿ ಏನು ಬೇಯಿಸ್ಕೊಂಡಿರ್ತೀನಲ್ಲ, ಅದೊಂದು 2 ಸೀಟಿ ಆದಮೇಲೆ ಅದು ಅದರದ್ದು ಸೀಟಿ ವಿಸಲ್ ಹೋಗೋವರೆಗೆ ಕುಕ್ಕರನ್ನು ಇಟ್ಟಿದ್ದೆ. ವಿಸಲೆಲ್ಲ ಹೋಗಿದೆ. ಈಗ ನಾನು ಚಂದ ಬೆಂದಿದೆ ಹಲಸಿನಕಾಯಿ. ಆ ಬೇಯಿಸ್ಕೊಂಡಿದ್ದನ್ನು ನಾನು ಆ ಮಸಾಲೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ನೀವು. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತು ಈಗ ಮಿಕ್ಸ್ ಮಾಡಿದ ಮೇಲೆ ಒಂದು ವೇಳೆ ಉಪ್ಪು ಕಡಿಮೆ ಅಂತ ಅನಿಸಿದರೆ ನಿಮಗೆ ಸ್ವಲ್ಪ ಚೆಕ್ ಮಾಡಿ ಉಪ್ಪು ಹಾಕ್ಕೊಳ್ಳಿ. ನಾನು ಬೇಯಿಸುವಾಗಲೇ ಹಾಕಿದ್ದೀನಲ್ಲ, ಅಷ್ಟೇ ಉಪ್ಪು ಸಾಕಾಗಿತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಹಾಕಲಿಲ್ಲ. ನೀವು ಬೇಕಾದರೆ ಆಮೇಲೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಹೀಗೆ ಒಂದು ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತೊಂದು 10 ನಿಮಿಷದವರೆಗೆ ಮುಚ್ಚಿ ಇಡಬೇಕು, ಕವರ್ ಮುಚ್ಚಿ. ಯಾಕಂದರೆ ಅದು ಮಸಾಲೆ ಎಲ್ಲ ಅದಕ್ಕೆ ಚೆನ್ನಾಗಿ ಹಿಡ್ಕೊಳ್ಳುತ್ತಲ್ವ. ಸ್ವಲ್ಪ ನೀರಾಗಿ ಉಂಟಲ್ಲ, ಅದೆಲ್ಲ ಹೀಗೆ ಮಸಾಲೆ ಎಲ್ಲ ಡ್ರೈ ಆಗುತ್ತೆ. ನಾನೀಗ ಹೀಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಹೀಗೆ ಮುಚ್ಚಿಡಬೇಕು. ನಾನು ನೋಡಿ ಈಗ ಮಿಕ್ಸ್ ಮಾಡಿದೆ. ನಾನು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಪರಿಮಳ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ ಈ ಗುಜ್ಜೆ ಹಲಸಿನಕಾಯಿ ಪದಾರ್ಥ. ಈಗ ಒಂದು ಲಿಡ್ಡಿಂದ ಅದನ್ನು ಮುಚ್ಚಿ ಒಂದು ಲೋ ಫ್ಲೇಮಲ್ಲಿ ಒಂದು 10 ನಿಮಿಷದವರೆಗೆ ಇಡಿ. ಆಯಿತು. ಈಗ ನಾನೀಗ ಕವರ್ ತೆಗೆದು ನೋಡಿ, ಈಗ ಎಷ್ಟು ಚೆನ್ನಾಗಾಯಿತು. ಅದು ಸ್ವಲ್ಪ ನೀರಾಗಿತ್ತಲ್ಲ ಮಸಾಲೆ, ಅದೆಲ್ಲ ಕುದಿ ಬಂದು ಸ್ವಲ್ಪ ಸುಕ್ಕದಾಗೆ ಗಟ್ಟಿಯಾಗಿದೆ ನೋಡಿ ಪಲ್ಯ. ಹೌದಾ, ಘಮ ಪರಿಮಳ ಬರ್ತಾಯಿದೆ ನೋಡಿ, ಸೂಪರಾಗಿದೆ ರಿಯಲಿ. ಆ ಬೆಳ್ಳುಳ್ಳಿ ಒಗ್ಗರಣೆ ಮತ್ತು ಅದು ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಹಾಕಿದಲ್ವ, ಅದೆಲ್ಲ ತುಂಬ ಚೆಂದ ಪರಿಮಳ ಬರ್ತಾಯಿದೆ. So raw jackfruit sukka is ready to serve. Thank you for watching my channel. Bye bye.